ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. Shri Maruti Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ Apollo, Tata, J S W, Jindal, M S Y branded roofing ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. J S W Duro Strong mesh, S K Super T M T, Apollo T M T, Gopal ಮತ್ತು ಟಾಟಾ ಟಿ ಎಂ ಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat J C sheets, M S sheets, C N C laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ Shri Maruti Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಆರು ಸೊನ್ನೆ ಏಳು ಎಂಟು ಎಂಟು, ನರೇಂದ್ರ ಒಂಬತ್ತು ಆರು ಆರು ಮೂರು ಮೂರು ಎಂಟು ಎಂಟು ಒಂದು ಒಂಬತ್ತು ಸೊನ್ನೆ ಮತ್ತು ಪ್ರಸಾದ್ ಎಂಟು ಎಂಟು ಆರು ಏಳು ಆರು ಏಳು ಮೂರು ಆರು ಎಂಟು ಎರಡು.
ಕೋಲಾರ ಅವಿಭಾಜಿತ ಜಿಲ್ಲೆ ಚಿಕ್ಕಬಳ್ಳಾಪುರದ
ಏ ತೆಕೊಂತ ಇರ್ತೀರ?
ಚಿಂತಾಮಣಿ
ವಿಡಿಯೋ ವಿಡಿಯೋ ನಮ್ಮದು ಫೋಟೋ ಬೇಕಾ?
ನಗರದಲ್ಲಿ ತಾಲೂಕು ಆಡಳಿತ ನಗರಸಭೆಯ ಅಡಿಯಲ್ಲಿ ಅಡಿಯಲ್ಲಿ
ಇದೆ ಬಂದಿಲ್ಲ.
ಸುಮಾರು ಐನೂರಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ಸರ್ಕಾರದ ವತಿಯಿಂದ ವಿವಿಧ ವಾಹನಗಳು, ಹೊಲಿಗೆ ಯಂತ್ರಗಳು, ಈ ಥರ ಹಲವಾರು ಇಪ್ಪತ್ತೆಂಟು ಕೋಟಿ ರೂಪಾಯಿಗಳ ಕುಡಿಯುವ ನೀರಿನ ಯೋಜನೆಯ ಶಂಕುಸ್ಥಾಪನೆ ಮತ್ತು ನನ್ನ ಇಲಾಖೆಯ ಡೆಲ್ಟು K U D S P N D T Amrit ಈ ಯೋಜನೆ ಅಡಿಯಲ್ಲಿ ಸುಮಾರು ಇನ್ನೂರ ಮೂರು ಕೋಟಿ ರೂಪಾಯಿ, ಈ ಎರಡು ಯೋಜನೆಗಳಲ್ಲಿ ಸುಮಾರು ಐನೂರು ಕೋಟಿ ರೂಪಾಯಿಗಳನ್ನು ಇವತ್ತು ಲೋಕಾರ್ಪಣೆ ಮಾಡಲಿಕ್ಕೆ ಚಿಂತಾಮಣಿ ಕ್ಷೇತ್ರಕ್ಕೆ ನಾನು ಬಂದಿದ್ದೀನಿ.
ಮಾಡಿ ಇವ್ರು ಕಳಿಸಿ. ಅವನು ಯಾರು ಅವನು ಗೊತ್ತಾಗ್ತದೆ.
ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಚಿಂತಾಮಣಿ ಕ್ಷೇತ್ರದ ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಚಿಂತಾಮಣಿ ಕ್ಷೇತ್ರದ ಜನಪ್ರಿಯ ಶಾಸಕರು, ರಾಜ್ಯ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರು, ನನ್ನ ಸಹೋದರರಾದ ಸುಧಾಕರ್ ಅವರೇ, ಕೋಲಾರ ಲೋಕಸಭಾ ಕ್ಷೇತ್ರದ ಮಾನ್ಯ ಲೋಕಸಭಾ ಸದಸ್ಯರಾದ ಮಲ್ಲೇಶ್ ಬಾಬುರವರೇ, ಮತ್ತೊಬ್ಬ ವಿಧಾನ ಪರಿಷತ್ನ ಸದಸ್ಯರು ನನ್ನ ಸಹೋದರರಾದ ಚಿಂತಾಮಣಿಯಲ್ಲಿ ಈ ಒಂದು ಸಾರ್ಥಕವಾದ ಕಾರ್ಯಕ್ರಮವನ್ನು ನಮ್ಮ ಸಚಿವರಾದ ಸುಧಾಕರ್ ಅವರು ಹಮ್ಮಿಕೊಂಡಿದ್ದಾರೆ. ನನಗೆ ಗೊತ್ತಿರುವಂಥ ಪ್ರಕಾರ ಇಡೀ ರಾಜ್ಯದಲ್ಲಿ ತನ್ನ ಎಲ್ಲ ಎಮ್ ಎಲ್ ಎ ಗ್ರ್ಯಾಂಟನ್ನು ಬಡವರಿಗೆ, ಅಂಗವಿಕಲರಿಗೆ ಸುಮಾರು ಎರಡು ಕೋಟಿ ರೂಪಾಯಿವರೆಗೂ ಹೆಚ್ಚು ಹಣದಲ್ಲಿ ಕೊಟ್ಟಂತಹ ಪ್ರಪ್ರಥಮ ಶಾಸಕರು ಯಾರಾದರೂ ಇದ್ದರೆ ಅದು ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನಿಸ್ತದೆ. ಸುಧಾಕರ್ ಅವರು ಮತ್ತು ನಾನು ಸುಮಾರು ಮೂವತ್ತು ಎರಡು ವರ್ಷದ ಸ್ನೇಹಿತರು. ನ್ಯಾಷನಲ್ ಕಾಲೇಜಲ್ಲಿ ನನಗಿಂತ ಸೀನಿಯರ್ ಇದ್ದರು. ಅದಾದಮೇಲೆ ಅವರು ಡಾಕ್ಟರ್ ಆಗಿರ್ಬೇಕಾದ್ರೆ ನಾನು ಟ್ರೀಟ್ಮೆಂಟ್ ಬರ್ತಾ ಇದ್ದೆ ಅವ್ರ ಹತ್ರ. ನಾನು ಸ್ಟೂಡೆಂಟ್ ಆಗಿದ್ದೆ, ಹಲ್ಲು ತೋರಿಸ್ಲಿಕ್ಕೆ ಕನ್ನಿಂಗ್ಹ್ಯಾಮ್ ರೋಡಲ್ಲಿ. ಮೂವತ್ತೆರಡು ವರ್ಷದಿಂದ ಸುಧಾಕರ್ ಅವರು ನನ್ನ ಸ್ನೇಹಿತ. ನಿಮ್ಮ ಮುಂದೆ ಅವರು ಇವರು ಅನ್ನೋದು ಆಮೇಲೆ ನಾನು ನಾನು ಮಾಮ ಮಾಮ ಅಂತ ಇಬ್ಬರು ಮಾತಾಡೋದು, ಏಮ್ರ ಮಾಮ ಏಮ್ చేస్తా ఉండవు ಅಂತೇಳಿ. ಬೆಳಿಗ್ಗೆ ಸಾಯಂಕಾಲ ಆದರೆ ನಾನು ಸುಧಾಕರ್ ಅವರು ಇದೇ ನಮ್ಮದು ಲ್ಯಾಂಗ್ವೇಜ್. ಸುಧಾಕರ್ ಅವರ ಗುಣ, ಅವರ ಸಚ್ಚಾರಿತ್ರ, ಅವರ ಕುಟುಂಬ ನಿಮಗೆ ಗೊತ್ತಿದೆ. ಅವರ ತಾತನವರು ಅನೇಕ ಬಾರಿ ಶಾಸಕರಾಗಿದ್ದರು. ಅವ್ರ ತಂದೆಯವರು ಚೌಡರೆಡ್ಡಿ ಸಾಹೇಬರು, ಅವರು ನಾನೀಗ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದೀನಲ್ಲ, ಇದು ಇಪ್ಪತ್ತು ವರ್ಷಗಳು ಇಪ್ಪತ್ತೈದು ವರ್ಷ ಆಯ್ತು ಸುಧಾಕರ್, ನೈಂಟಿ ಟೂ, ಮೂವತ್ತೆರಡು ವರ್ಷ ಆಯಿತು. ಆವಾಗಲೇ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರು, ಅದಾದ ನಂತರ ಗೃಹ ಸಚಿವರು. ಅಂತಹ ಒಂದು ಉತ್ತಮ ಚಾರಿತ್ರ್ಯವುಳ್ಳ ಒಂದು ಕುಟುಂಬದಿಂದ ಸುಧಾಕರ್ ಅವರು ಈ ಕ್ಷೇತ್ರದಲ್ಲಿ ಸತತವಾಗಿ ಎಮ್ ಎಲ್ ಎ ಆಗಬೇಕಾಗಿದೆ. ನಾನೀಗ ಬರ್ತಾ ದಾರಿಯಲ್ಲಿ ಸುಧಾಕರ್ ಅವರು ಮತ್ತು ಅವ್ರ ತಂದೆಯವರು ಮಾಡಿದಂತಹ, ಕಟ್ಟಿದಂತಹ ಅನೇಕ ಕಟ್ಟಡಗಳನ್ನು ನೋಡ್ಕೊಂಡು ಬರ್ತಾ ಇದ್ದೆ. ಮಾರ್ಕೆಟ್ಟು, ನಗರಸಭಾ ಕಚೇರಿ ಇವೆಲ್ಲವನ್ನ ನೋಡ್ತಾ ಇದ್ದೆ. ಈ ಮಿಡ್ಲಲ್ಲಿ ಎರಡು ಸಾವಿರದ ಹದಿನೆಂಟರಿಂದ ಹದಿಮೂರು ಆದಮೇಲೆ ಅದಾದಮೇಲೆ ಯಾಕೆ ಸುಧಾಕರ್ನ ಎರಡು ಸಾವಿರದ ಹದಿಮೂರು ತನಕ ನಮ್ಮ ಬಂಧುಗಳು ಮರ್ತ್ಬಿಟ್ರು ಅಂತ ನನಗಂತೂ ಅರ್ಥ ಆಗ್ತದೆ. ಇವತ್ತು ಚಿಂತಾಮಣಿ ಅನ್ನೋದು ಬೆಂಗಳೂರಿಗಿಂತ ಯಾವುದೇ ಮಾದರಿ ಕ್ಷೇತ್ರಕ್ಕಿಂತ ಚೆನ್ನಾಗಿದೆ ಅನ್ನೋದು ನನ್ನ ಭಾವನೆ. ಈಗ ನಾನು ರಸ್ತೆಯಲ್ಲಿ ಬರ್ತಾ ಇದ್ದಲ್ಲ, ಇಂಥ ಒಬ್ಬ ಶಾಸಕರನ್ನ ನೀವು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ನೀವು ಆಯ್ಕೆ ಮಾಡಿದ್ದೀರಾ. ಎರಡು ಸಾವಿರದ ಹದಿಮೂರರಲ್ಲಿ ನೀವು ಆಯ್ಕೆ ಮಾಡಿಬಿಟ್ಟಿದ್ರೆ ಸುಧಾಕರ್ ಈಗ ಕಂಟಿನ್ಯೂಸ್ ಆಗಿ ನನ್ನ ಪ್ರಕಾರ ಮೂರನೇ ಸಲ ಮಂತ್ರಿ ಆಗ್ಬೇಕಾಗಿತ್ತು, ಐದು ಸಲ ಎಮ್ ಎಲ್ ಎ ಆಗ್ಬೇಕಾಗಿತ್ತು. ಇಲ್ಲಿ ಆದ್ರೂ ಸಮಯ ಮಿಂಚಿಲ್ಲ. ಸುಧಾಕರ್ ಅವರ ಈ ಸೇವೆ, ಅವರ ಕುಟುಂಬದ ವರ್ಗದವರ ಸೇವೆ ಚಿಂತಾಮಣಿಗೆ ಸರ್ವಸಮ್ಮತವಾಗಿದೆ. ಭಾಳ ಸಂಯೋಜಿತವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳೋದ್ರಲ್ಲಿ ಸುಧಾಕರ್ ಭಾಳ ಎತ್ತಿದ ಕೈ. ನಾನೇ ಯಾವಾಗಾದರೂ ಮಾತು ತಪ್ಪಿ ಏನಾದರೂ ಮಾತಾಡ್ತಾ ಇದ್ದರೆ ನನಗೆ ಹಿರಿಯ ಅಣ್ಣನ ಥರ ಅವ್ನು ಬುದ್ಧಿ ಹೇಳ್ತಾ ಇರ್ತಾನೆ, ನೀನು ಭಾಳ ನುಣುಕ್ತೀಯ, ಸ್ವಲ್ಪ ಸ್ಲೋ ಮಾತಾಡು, ಸ್ವಲ್ಪ ಕೋಪವಾಗಿ ಮಾತಾಡ್ತೀಯ, ಕಮ್ಮಿ ಮಾಡು. ಸುಧಾಕರ್ ಹೇಳೋದ್ರಲ್ಲಿ ಬಹಳಷ್ಟು ಸತ್ಯ ಇದೆ. ಸುಧಾಕರ್ ಅವರಲ್ಲಿ ಇರುವಂತಹ ತಾಳ್ಮೆ, ಅವರ ಈ ವ್ಯಕ್ತಿತ್ವ ಇದೆಯಲ್ಲ, ಅದು ನಮಗೆಲ್ರಿಗೂ ಮಾದರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮಾಡೋದ್ರಲ್ಲಿ ನಿಮ್ಮ M L A number one. ನನಗೇನೆ ಈಗ ಸುಧಾಕರ್ ಬರೆದ ಮೇಲೇ ಗೊತ್ತಾಗಿತ್ತು, ಈ ಒಂದು ವರ್ಷದಲ್ಲಿ ಇನ್ನೂರು ಕೋಟಿ ನನಗೆ ಗೊತ್ತಿಲ್ಲದಂಗೆ ನನ್ನ ಇಲಾಖೆಯಲ್ಲಿ ಕೆಲಸ ತಗೊಬಿಟ್ಟವ್ರು.
ಇದರಲ್ಲಿ ಬೆಲ್ಟಲ್ಲಿ ಮೂವತ್ನಾಲ್ಕು ಕೋಟಿ ನಲವತ್ತಾರು ಲಕ್ಷ
ಆಲ್ರೆಡಿ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ಬಿಟ್ಟವ್ರು.
ಕೆ ಯು ಎಫ್ ಸಿಲಿ ಇಪ್ಪತ್ತೆರಡು ಪಾಯಿಂಟ್ ಆರು ಐದು ಕೋಟಿ ತಗೊಂಡವರು. National green tribunal N G ಟಿಲಿ ನಲವತ್ತಾರು ಪಾಯಿಂಟ್ ಏಳು ಸೊನ್ನೆ ಕೋಟಿ ತಗೊಂಡವರು. ಅಮೃತ್ ಟೂ ನೋ ಯೋಜನೆ ಅಡಿಯಲ್ಲಿ ಎಂಬತ್ನಾಲ್ಕು ಪಾಯಿಂಟ್ ಮೂರು ಏಳು ಕೋಟಿ ತಗೊಂಡವ್ರೆ. ಮತ್ತು ಕುಡಿಯೋ ನೀರಿಗೆ ಹದಿನೈದು ಕೋಟಿ ತಗೊಂಡವರು. ಇದು ಮಾನ್ಯ ಸುಧಾಕರ್ ಅವರು ಇನ್ನೂರು ಮೂರು ಕೋಟಿ ಬರೀ ನನ್ನ ಇಲಾಖೆಯಲ್ಲಿ ತಗೊಂಡಿರೋದು ಈ ವರ್ಷದಲ್ಲಿ.
ಅದಾದ ನಂತರ ಇದು ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆಗ್ಬೇಕಲ್ಲ, ಇದು ಸ್ವಾಮಿ ಇದು ಸ್ವಕಾರ್ಯ ಆಯಿತು. ಇನ್ನು ಸ್ವಾಮಿ ಕಾರ್ಯ ಜಿಲ್ಲೆ ಮಾಡೋದಲ್ವಾ? ಈ ಜಿಲ್ಲೆ ಮಾಡೋದ್ರಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಹತ್ತೊಂಬತ್ತು ಕೋಟಿ, ಚಿಂತಾಮಣಿಗೆ ಹದಿನೈದು ಕೋಟಿ, ಗೌರಿಬಿದನೂರಿಗೆ ಅರವತ್ತಾರು ಕೋಟಿ, ಬಾಗೇಪಲ್ಲಿಗೆ ಹದಿನಾಲ್ಕು ಕೋಟಿ, ಗುಡಿಬಂಡೆಗೆ ಹದಿನೇಳು ಕೋಟಿ, ಶಿಡ್ಲಘಟ್ಟಕ್ಕೆ ತೊಂಬತ್ತಾರು ಕೋಟಿ, ಒಟ್ಟು ಇನ್ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿಗಳನ್ನು ನನ್ನ ಇಲಾಖೆಯಲ್ಲಿ ಕುಡಿಯೋ ನೀರಿಗೆ ಇವತ್ತು ಅದಕ್ಕೆ ಅನುದಾನವನ್ನು ಕೊಡಿಸಿ, ಅದಕ್ಕೆ ಟೆಂಡರ್ ಮಾಡಿಸಿ ಈ ಕೆಲಸಗಳನ್ನು ಶುರು ಮಾಡಲಿಕ್ಕೆ ಇವತ್ತು ಸುದಿನ ಅಂತ ಹೇಳಿ ಇವತ್ತು ಶುರು ಮಾಡ್ತಾ ಇದ್ವಿ. ಇನ್ನೂ ಇನ್ನು ನಾಲ್ಕು ಕಡೆ ಪೂಜೆಗಳನ್ನು ಮಾಡ್ತಾರೆ. ಆ ಪ್ರಕಾರ ಹೋದರೆ ಸುಮಾರು ಐನೂರು ಕೋಟಿ ಇವತ್ತು ಬರೀ ನನ್ನ ಇಲಾಖೆಯಿಂದ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ತೆಗೆದುಕೊಂಡಂಥ ಹೋಗುವಂಥ ಶ್ರೇಯಸ್ಸು ನಿಮ್ಮ ಶಾಸಕರಿಗೆ ಸಲ್ತದೆ, ನಿಮ್ಮ ಮಂತ್ರಿಗಳಿಗೆ ಸಲ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ನನ್ನ ಸ್ನೇಹಿತ ಕಾರ್ನಲ್ಲಿ ಬರ್ತಾ ಇದ್ದೆ. ನನ್ನ ಸ್ನೇಹಿತ ಹೇಳ್ತಾ ಇದ್ದ, ಯಾವುದೋ ಬೆಟ್ಟ ಹೊಡಿತವ್ರೆ ನೋಡಪ್ಪ ಇದು ಅಂತ. ನಾನು ಹೇಳಿದೆ, ಇದೇನೋ ಸುಧಾಕರ್ನೇ ಸ್ಕೀಮ್ ಮಾಡಿರ್ತಾನಪ್ಪ, ಅವನೇನು ಸಾಮಾನ್ಯ ಅಲ್ಲ ಅಂತ. ಆಮೇಲೆ ಬಂದಮೇಲೆ ಹೇಳ್ದ, ನೂರ ಎಂಬತ್ತು ಕೋಟಿ ವೆಚ್ಚದಲ್ಲಿ ನಿಮ್ಮ ಕ್ಷೇತ್ರಕ್ಕೆ ಸೀಮಿತವಾಗಿ ಇಂಜಿನಿಯರಿಂಗ್ ಕಾಲೇಜ್ ಕಟ್ಟಿಸ್ತಾವ್ರೆ. ಇವತ್ತು ದೊಡ್ಡ ದೊಡ್ಡ ನಗರಗಳಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ದೊಡ್ಡ ದೊಡ್ಡ ನಗರಗಳಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ. ಚಿಂತಾಮಣಿಗೆ ಒಂದು ಇಂಜಿನಿಯರಿಂಗ್ ಕಾಲೇಜನ್ನು ಸ್ಯಾಂಕ್ಷನ್ ಕೊಟ್ಟು ಅದು ಕೆಲಸವನ್ನು ಮಾಡಿದಂಥ ಶ್ರೇಯಸ್ಸು ಇವತ್ತು ಸುಧಾಕರ್ ಅವರಿಗೆ ಸಲ್ತಾ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಸುಧಾಕರ್ ಅವರ ಕೆಲಸ, ಅವರ ಈ ಕಮಿಟ್ಮೆಂಟ್, ಜನಗಳೊಟ್ಟಿಗೆ ಅವರ ಈ ಸಂಬಂಧ, ಅವಿನಾಭಾವ ಸಂಬಂಧ ಏನಿದೆ ಇದೇ ಥರ ಇರಲಿ. ನಿಮ್ಮ ಆಶೀರ್ವಾದ ಅವ್ರ ಮೇಲೆ ಇರಬೇಕು. ಈಗ ನೀವು ಓಟ್ ಕೊಟ್ಟು ಸುಧಾಕರ್ನಿಗೆ ಎಮ್ ಎಲ್ ಎ ಮಾಡಿ ಮಂತ್ರಿ ಮಾಡಿ ನಿಮ್ಮ ಋಣ ಅವ್ರ ಮೇಲೆ ಒರೆಸ್ಬಿಟ್ಟಿದ್ದೀರ. ಸುಧಾಕರ್ ಅವರು ನಿಮ್ಮ ಋಣದಲ್ಲಿದ್ದಾರೆ. ಈ ಎಲ್ಲ ಕೆಲಸಗಳು ಮಾಡೋದ್ರ ಮುಖಾಂತರ ನಿಮ್ಮ ಋಣವನ್ನು ಸ್ವಲ್ಪ ಸ್ವಲ್ಪವಾಗಿ ತೀರಿಸುವಂಥ ಕೆಲಸ ಇವತ್ತು ಸುಧಾಕರ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ. ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇವತ್ತು ಈ ರಾಜ್ಯದಲ್ಲಿ ಆಡಳಿತ ಇದೆ. ಇಡೀ ದೇಶದಲ್ಲಿ ಅತ್ಯುತ್ತಮ ಮುಖ್ಯಮಂತ್ರಿ, ಪ್ರಾಮಾಣಿಕ ಮುಖ್ಯಮಂತ್ರಿ, ಜನಪರ ಮುಖ್ಯಮಂತ್ರಿ, ಬಡವರ ಪರ ಮುಖ್ಯಮಂತ್ರಿ, ಬಡವರ ಪರ ಸರ್ಕಾರ ಅಹಿಂದ ವರ್ಗಗಳ ಪರ ಸರ್ಕಾರ, ಯಾವುದೇ ಜಾತಿಯಲ್ಲಿರುವಂತಹ ಬಡವರ ಪರ ಸರ ಪರ ಸರ್ಕಾರ, ರೈತರ ಪರ ಸರ್ಕಾರ, ಮಹಿಳೆಯರ ಪರ ಸರ್ಕಾರ ಇದ್ದರೆ ಅದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನಿಸ್ತದೆ. ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸರ್ಕಾರವನ್ನು ನಡೆಸ್ತಾ ಇರುವಂತಹ ಈ ರೀತಿ ಇದು ಇಡೀ ದೇಶಕ್ಕೆ ಮಾದರಿ ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನಿಸ್ತದೆ. ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದಲ್ಲಿ ನಮ್ಮ ಪಕ್ಷ ಇವತ್ತು ಇಡೀ ರಾಜ್ಯದಲ್ಲಿ ಸದೃಢಗೊಂಡಿದೆ. ಯಾವ ಪಕ್ಷದವ್ರು ಏನೇ ಹೇಳಿ, ನಾವು ಯಾವತ್ತೂ ಜನಗಳ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಇದ್ರೇನು ಇದು ನಿಮ್ಮ ಪರವಾಗಿ ನಾವು ಕೆಲಸ ಮಾಡೋದು ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತದೆ. ಸಿದ್ದರಾಮಯ್ಯನವರ ಈ ಸರ್ಕಾರದಲ್ಲಿ, ಅವರ ಕ್ಯಾಬಿನೆಟ್ನಲ್ಲಿ ನಾನು ಮತ್ತು ಸುಧಾಕರ್ ಮಂತ್ರಿ ಆಗಿರೋದು ನಮಗೆ ಬಹಳಷ್ಟು ಸಂತೋಷವನ್ನು ಕೊಟ್ಟಂಥ ವಿಚಾರ. ಬೇರೆ ಯಾವುದೇ ಸರ್ಕಾರಗಳಲ್ಲಿ ಮಂತ್ರಿ ಆಗೋದು ಬೇರೆ ವಿಚಾರ, ಆದರೆ ಸಿದ್ದರಾಮಯ್ಯನವರ ಗರಡಿಯಲ್ಲಿ ಮಂತ್ರಿ ಆಗೋದು ನಮ್ಮ ಸುದೈವ ಅಂತ ನಾವು ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ಯಾಕಂದರೆ ಅಲ್ಲಿ ಆ ಕ್ಯಾಬಿನೆಟ್ಟಲ್ಲಿ ಕೂತಾವಾಗ ಅಲ್ಲಿ ನಮ್ಮ ಮಂತ್ರಿಗಳಿಗೆ ಸಿಗುವಂಥ ಮಹತ್ವ, ಮುಖ್ಯಮಂತ್ರಿಗಳು ಯಾವುದೇ ತಾನು ಮಾಡಬೇಕು ಅಂತ ಅವ್ರು ಹೇಳಿದ್ದೆ ನಾವು ಯಾವತ್ತೂ ಮಾಡಲ್ಲ. ನಾನಾಗಲಿ ಸುಧಾಕರ್ ಆಗಲಿ ನಮ್ಮ ಸ್ವಂತ ಅನುಭವಗಳು ಏನಿದ್ದಾವೆ, ನಮ್ಮ ಸ್ವಂತ ಸಲಹೆಗಳೇನಿದ್ದಾವೆ, ಆ ಸಲಹೆಗಳನ್ನೆಲ್ಲ ಸೇರಿಸಿ ಇವತ್ತು ಸಭೆ ನಡೆಸೋದು ಸಿದ್ದರಾಮಯ್ಯ. ಮುಂದಿನ ದಿವಸಗಳಲ್ಲಿ ಇವತ್ತು ನಿಮಗೇನೆ ಗೊತ್ತು, ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಒಂದು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಯಾವುದೇ ಯೋಜನೆಗಳು ಯಾವುದೇ ಸರ್ಕಾರ ಕೊಟ್ಟಿರಲಿಲ್ಲ. ಕಾಂಗ್ರೆಸ್ ಸರ್ಕಾರ ಆ ಕೆಲಸವನ್ನು ಮಾಡಿದೆ. ಕಳೆದ ಸತಿ ನಾನು ಮುಖ್ಯಮಂತ್ರಿಗಳು ಸಾಹೇಬ್ರ ಅವಾಗ ಸಿ ಎಂ ಆಗಿದ್ದ ಲಾಸ್ಟ್ ಟೈಮ್ ನೀವು ಮೀಟಿಂಗ್ ಮಾಡ್ತಾ ನೀನು ನೀನು Sudhakar last time C M ಬಂದ ಅಲ್ಲ, ಅವಾಗ ಫುಲ್ ಬಂದ ಗ್ಯಾರಂಟಿ ಯೋಜನೆಗಳ ಸಮಾವೇಶ ಸಿ ಎಂ ಆಗಿ ಬಂದಿದ್ದು ನಿಮಗೇನೋ ಗೊತ್ತು. ಶಕ್ತಿ ಯೋಜನೆಗೆ ಮನೆ ಯಜಮಾನಿಗೆ ಎರಡು ಸಾವಿರ, ಶಕ್ತಿ ಯೋಜನೆಗೆ ಮತ್ತು ಉಚಿತವಾಗಿ ಅಕ್ಕಿ ಕೊಡಲಿಕ್ಕೆ, ಈ ಐದು ಯೋಜನೆಗಳಿಗೆ ಸರ್ಕಾರ ಅರವತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತಾ ಇದೆ. ಇದಕ್ಕೆ ಯಾವುದೇ ಜಾತಿ ಮತ ಇಲ್ಲ, ಮೇಲು ಕೀಳು ಇಲ್ಲ.
ಹ್ಞೂ
ಈ ಸಮಾಜದಲ್ಲಿ ಯಾರು ಬಡವರು ಇರ್ತಾರೆ, ಯಾರು ಸಮಾಜದಲ್ಲಿ ತುಳಿತಕ್ಕೆ ಒಳಪಟ್ಟಿರ್ತಾರೆ, ಅವ್ರಿಗೆಲ್ರಿಗೂ ಸಹ ಈ ಸೇವೆಗಳನ್ನು ಕೊಡುವಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಲೈಟ್ ಆಫ್
ಮುಂದಿನ ದಿವಸಗಳಲ್ಲಿ ಇದೇ ಥರ
मेरे अंगूर जा रहे हैं।
ಚಿಂತಾಮಣಿ ಕ್ಷೇತ್ರಕ್ಕೆ ಸಾವಿರಾರು ಕೋಟಿ ರೂಪಾಯಿಗಳ ಅನುದಾನ ಹರಿದು ಬರಲಿ. ನಿಮ್ಮೆಲ್ಲರ ಉದ್ಧಾರಕ್ಕಾಗಿ ಯಾವತ್ತೂ ನಿಮ್ಮ ಮಂತ್ರಿ, ನಿಮ್ಮ ಶಾಸಕ ಸುಧಾಕರ್ ಅವರು ಇರ್ತಾರೆ. ಅವ್ರ ಜೊತೆಗೆ ಕಾಂಗ್ರೆಸ್ ಸರ್ಕಾರ ಇರ್ತದೆ, ಸಿದ್ದರಾಮಯ್ಯನವರ ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ಇರ್ತದೆ. ನಾನು ಸುಧಾಕರ್ ಅವರ ಸಹೋದರನಾಗಿ ನನ್ನ ಕೈಲಿ ಆದಷ್ಟು ನಾನು ನಿಮ್ಮ ಸೇವೆ ಮಾಡಲಿಕ್ಕೆ ನಾನು ಸದಾ ಸಿದ್ಧ ಇರ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಸಾರ್ಥಕವಾದ ಕಾರ್ಯಕ್ರಮ, ಬರೀ ನಾವು ಯೋಜನೆಗಳು ಮಾಡೋದು, ನೀರು ಕೊಡೋದು, ರಸ್ತೆ ಮಾಡೋದು, ಬಿಲ್ಡಿಂಗ್ಸ್ ಕಟ್ಟೋದು ಇದ್ದೇ ಇರ್ತದೆ. ಇದ್ರ ಜೊತೆಗೆ ಪ್ರಪ್ರಥಮವಾಗಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಜನ ನಮ್ಮ ವಿಕಲಾಂಗರಿಗೆ ಇವತ್ತು ಸುಧಾಕರ್ ತ್ರೀ ವೀಲರ್ಸ್ ಕೊಟ್ಟು ಒಂದು ಸಾರ್ಥಕವಾದ ಕಾರ್ಯಕ್ರಮವನ್ನು ಏನು ಮಾಡಿದ್ದಾರೆ, ಅದು ಎಲ್ರಿಗೂ ಸ್ಫೂರ್ತಿ. ಈ ಥರ ಸ್ಕೀಮ್ ಮಾಡ್ಬೋದು ಅಂತಲೇ ನನಗೆ ಗೊತ್ತಿರಲಿಲ್ಲ. ಸುಧಾಕರ್ ಹೇಳಿದ್ದಕ್ಕೆ ನಾನೇ ನನ್ನ ಕ್ಷೇತ್ರದಲ್ಲಿ ಈಗ ಐನೂರು ಲ್ಯಾಪ್ಟಾಪು, ಐನೂರು ಹೊಲಿಗೆ ಯಂತ್ರ, ಒಂದು ಮೂವತ್ತು ವೆಹಿಕಲ್ಸ್ ಈ ಥರ ಎರಡು ಕೋಟಿ ಎಪ್ಪತ್ತು ಲಕ್ಷದ ವೆಚ್ಚದಲ್ಲಿ ಬರೋ ತಿಂಗಳು ಇಪ್ಪತ್ತನೇ ತಾರೀಕು ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದೆಲ್ಲ ನಿಮ್ಮ ಮಂತ್ರಿಯ ಕೊಡುಗೆ. ನನಗೆ ಯಾವ ಯಾವ ರಾಜ್ಯದಲ್ಲಿ ಇದೆ, is the is the first time, ಮೊದಲನೇ ಪ್ರಪ್ರಥಮ ಬಾರಿಗೆ ಒಬ್ಬ ಶಾಸಕರ ನಿಧಿಯನ್ನು ಈ ಥರ ಬಡವರಿಗೆ, ಸಮಾಜದಲ್ಲಿ ತುಳಿತಕ್ಕೆ ಒಳಪಟ್ಟವರಿಗೆ ಕೊಡ್ಬೋದು ಅಂತ ತೋರಿಸ್ಕೊಟ್ಟಂತಹ ವ್ಯಕ್ತಿ ಸುಧಾಕರ್ ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತದೆ. ಈ ಕಾರ್ಯಕ್ರಮದಲ್ಲಿ ನನಗೂ ಸಹ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ಸುಧಾಕರ್ ಅವರಿಗೆ ಮತ್ತು ನಮ್ಮ ಚಿಂತಾಮಣಿ ಕ್ಷೇತ್ರದ ಎಲ್ಲ ನನ್ನ ಪ್ರೀತಿಯ ಬಂಧುಗಳಿಗೆ ನನ್ನ ಕೃತಜ್ಞತೆಗಳನ್ನು.